ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಬಸವೇಶ್ವರ ಜಾತ್ರೆಯ ನಿಮಿತ್ತ ಶಾಂತಿ ಸಭೆ ಇಂದೇ ದಿನಾಂಕ ಹನ್ನೊಂದು ತಾರೀಕು ಸೋಮವಾರದಿಂದ ಐದು ದಿನಗಳವರೆಗೆ ನಡೆಯುವ ವಿಶ್ವಗುರು ಬಸವೇಶ್ವರ ಜಾತ್ರೆಯನ್ನು ಶಾಂತ ರೀತಿಯಾಗಿ ಮತ್ತು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡೋಣ. ಅದಕ್ಕೆ ತಾಲೂಕಿನ ಸಮಸ್ತ ನಾಗರಿಕರು, ಎಲ್ಲ ಅಧಿಕಾರಿ ವರ್ಗದವರು ಸಹಕರಿಸಬೇಕೆಂದು ಜಾತ್ರಾ ಸಮಿತಿ ಹಿರಿಯ ಅಧ್ಯಕ್ಷರಾದ ಈರಣ್ಣ ಪಟ್ಟಣಶೆಟ್ಟಿ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಮಾತನಾಡಿ, ಜಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನಮ್ಮ ಪೊಲೀಸರು ಸದಾ ಜಾಗೃತರಾಗಿ ಕೆಲಸ ಮಾಡುತ್ತಾರೆ. ಅದಕ್ಕೆ ಜಾತ್ರಾ ಕಮಿಟಿ ಸದಸ್ಯರು ಹಾಗೂ ಪಟ್ಟಣದ ಎಲ್ಲ ಸಾರ್ವಜನಿಕರು ಸಹಕಾರ ಕೊಡಬೇಕು. ನಿಮಗೆ ಯಾವುದೇ ಅಹಿತಕರ ಘಟನೆ ಕಂಡು ಬಂದರೆ ತಕ್ಷಣವೇ ನಮ್ಮ ಗಮನಕ್ಕೆ ತನ್ನಿ, ನಾವು ಅದನ್ನು ಬಗೆಹರಿಸುತ್ತೇವೆ. ಜೊತೆಗೆ ಇಲಾಖೆ ಅಧಿಕಾರಿಗಳು ತಮ್ಮ ಕೆಲಸವನ್ನು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಎಂದು ಹೇಳಿದರು. ಸಭೆಯಲ್ಲಿ ಸಿಪಿಐ ಗುರುಶಾಂತಗೌಡ ದಾಶಾಳ್, ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ, ಜಾತ್ರೆ ಸಮಿತಿ ಅಧ್ಯಕ್ಷ ರವಿ ರಾಥೋಡ್, ಶಂಕರಗೌಡ ಬಿರಾದರ್, ಸಂಗಮೇಶ್ ಓಲೇಕಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿ ಎಂ ಬಿ ಮನಗೂಳಿ.
ಬ- ಬಸವಣ್ಣನ ಒಂದು ಜಾತ್ರಾ ಮಹೋತ್ಸವವನ್ನು ಎಲ್ಲರೂ ಶಾಂತಿ ಶಾಂತಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಗ್ರ್ಯಾಂಡ್ ಆಗಿ ಮಾಡೋಣ. ತಮಗೆ ಪ್ರತಿಯೊಂದು ತಮ್ಮ ಸಲಹೆ ಸೂಚನೆಗಳಿಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಸಹಕಾರ ಮಾಡ್ತೀವಿ ಮತ್ತು ಅದರ ಪ್ರಕಾರ ನಮ್ಮ ಸುರಕ್ಷತೆ ದೃಷ್ಟಿಯಿಂದಾಗ್ಲಿ ಅಥವಾ ಸಂಚಾರ ದೃಷ್ಟಿಯಿಂದಾಗ್ಲಿ ಮತ್ತೆ ಉಳಿದಿಲ್ಲ ಬೇರೆ ಏನೇ ಸಣ್ಣ ಪುಟ್ಟ ಇಶ್ಯೂಸ್ ಆದ್ರೂ ನೀವು ನಮ್ಮ ಗಮನಕ್ಕೆ ತಗೊಂಡ್ಬಂದ್ಬಿಡಿ. ಲಾಸ್ಟ್ ಟೈಮ್ ಅದನ್ನ ಚೇಂಜ್ ಮಾಡ್ಕೊಳ್ಳೋಣ. ಆಮೇಲೆ ಭಕ್ತರು ಬಂದಿರ್ತಾರೆ, ಅವ್ರದ್ದೆಲ್ಲ ಸ್ವಲ್ಪ ಸೇಫ್ಟಿ ಗಿಫ್ಟಿ ನೈಟ್ ಆದಷ್ಟು. ಆಮೇಲೆ ಫಸ್ಟ್ ದಿವಸ ಸ್ಟಾರ್ಟ್ ಆಗ್ಬೇಕಂದ್ರೆ ಅರ್ಲಿ ಮಾರ್ನಿಂಗ್ ಬಹಳ ಜಲ್ದಿ ಸ್ಟಾರ್ಟ್ ಆಗುತ್ತೆ. ಅವತ್ತೊಂದು ಸ್ವಲ್ಪ ಟ್ರಾಫಿಕ್ ಡೈವರ್ಷನ್ ಅದೆಲ್ಲ ಮಾಡ್ಕೊಂಡಿವಿ ಅಂದ್ರೆ ಅನುಕೂಲ ಆಗುತ್ತೆ. ಸೊ ಬಸವಣ್ಣ ನಮಗೆಲ್ಲರಿಗೆ ಚಲೋ ಮಾಡಿದಾನೆ. ಸೊ ಅವನು ಸೇವೆ ಮಾಡ್ಲಿಕ್ಕೆ ನಮಗೆಲ್ಲರಿಗೂ ಒಂದು ಅವಕಾಶ. ಸೊ ನಂದು ಎರಡನೇ ಸಲ ಇದು ಜಾತ್ರೆ, ಮುಂದಿನ ವರ್ಷ ನೋಡ್ಬೇಕು. ಸೊ ಎರಡನೇ ಲಾಸ್ಟ್ ಇಯರ್ ಜಾತ್ರೆ ಏನು ಇಶ್ಯೂಸ್ ಆಗಿಲ್ಲ, ಈ ವರ್ಷ ಜಾತ್ರೆನೂ ಏನೂ ಆಗದೆ ಆದಷ್ಟು ninety nine point nine percent ಏನೂ ತೊಂದರೆ ಇಲ್ಲದೆ ತಮ್ಮೆಲ್ಲರ ಸಹಕಾರದಿಂದ ಆ, ಶಾಂತಿ ಪೂರ್ಣವಾಗಿ ಮತ್ತು ಉಳಿದೆಲ್ಲ ನಮ್ಮ ತಹಸೀಲ್ದಾರ್ ಸಾಹೇಬರು, ಚೀಫ್ ಆಫೀಸರ್ ಎಲ್ಲರ ಸಹಾಯದಿಂದ ಆ, ನಮ್ಗೆ ಇನ್ನೊಂದು ಅದೊಂದು ಆದಷ್ಟು ನೀವು.
ಭಯ ಇತ್ತು ಅಂದ್ರೆ, ವಾರ್ನಿಂಗ್ ಇತ್ತು ಅಂದ್ರೆ ಯಾರು ಜಾತ್ರೆಯಲ್ಲಿ ಗಲಾಟೆಯನ್ನು ಮಾಡೋದಿಲ್ಲ. ಆ ನಿಟ್ಟಿನೊಳಗೆ ನಮ್ಮ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ತದೆ ಅನ್ನುವಂಥ ಒಂದು ಆಶಾಭಾವನೆ ನಮ್ಮದೈತಿ. ನೆಕ್ಸ್ಟ್ ಹನ್ನೆರಡನೇ ತಾರೀಕು ಮತ್ತು ಹದಿಮೂರನೇ ತಾರೀಕು ಆಸ್ ಯೂಸಲ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಾರತ ಸ್ಪರ್ಧೆಗಳು, ಕುಸ್ತಿಗಳು ಇವೆಲ್ಲ ಇರ್ತಾವು. ಇವೆಲ್ಲ ಸುಸೂತ್ರವಾಗಿ ನಡೀತಾವು. ರಾತ್ರಿ ಬಸವಣ್ಣವ್ರ ಬಗ್ಗೆ ನಾಟಕ ಇದೆ, ಆಮೇಲೆ ಆ, ಬಯಲಾಟ ಇದೆ, ಕೃಷ್ಣ ಪಾರಿಜಾತ ಇದೆ. ಇವೆಲ್ಲ ಸುಸೂತ್ರವಾಗಿ ನಡೀತಾವ, ಅಲ್ಲೇನು ತೊಂದರೆ ಆಗೋದಿಲ್ಲ. ಮುಂದೆ ನೆಕ್ಸ್ಟ್ ನಮ್ದೇನ ಗುರುವಾರ ಮತ್ತು ಶುಕ್ರವಾರ ಹದಿನಾಲ್ಕನೇ ತಾರೀಕು, ಹದಿನೈದನೇ ತಾರೀಕು ಅಲ್ಲಿ ಕೂಡ ಈ ಟಿವಿ ಇವರು ಬಂದಿರ್ತಾರೆ. ರಸಮಂಜರಿ ಕಾರ್ಯಕ್ರಮಕ್ಕೆ ಟಿವಿಯಲ್ಲಿ ಇರ್ತಕ್ಕಂಥ ಟಿವಿಯಲ್ಲಿ ಏನು ಮಾಡ್ತಾ ಇರ್ತಾರೆ ಅಂತವರೆಲ್ಲ ಬಂದಾಗ ಬಹಳಷ್ಟು ಜನ ಸೇರ್ತಾರ. ಆಮೇಲೆ ಜಾನಪದ ರಸಮಂಜರಿ ಕಾರ್ಯಕ್ರಮ ಇರ್ತದೆ, ಅಲ್ಲಿನೂ ಬಹಳ ಜನ ಬಂದಿರ್ತಾರ. ಕಾಮಿಡಿ ಕಿಲಾಡಿಗಳು ಅವರೆಲ್ಲ ನೋಡ್ಲಿಕ್ಕೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಂದ ಬಹಳ ಜನ ಬರ್ತಾರೆ. ಅವಾಗೂ ಕೂಡ ನಾವು ಸ್ವಲ್ಪ ಹೆಚ್ಚಿನ ಭದ್ರತೆಯನ್ನ ಒದಗಿಸ್ಬೇಕಾಗ್ತತಿ. ಅದಕ್ಕೆ ಆ ನಿಟ್ಟಿನೊಳಗ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡ್ರು ಅಂತಂದ್ರ ಜಾತ್ರೆ ಅತ್ಯಂತ ಸುಸೂತ್ರವಾಗಿ ನಡೀತದ. ಅದರ ಜೊತೆಗೆ.
ದಿನ ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿರುವ ಬಸವೇಶ್ವರ ಸೇವಾ ಸಮಿತಿಯ ಗೌರವ ಅಧ್ಯಕ್ಷರಾಗಿರುವ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರನ್ನ ಈ ಸಭೆಗೆ ನಮ್ಮೆಲ್ಲರ ವತಿಯಿಂದ ಬಸವ ಭಕ್ತರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು. ಜೊತೆಗೆ ಬಸವೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರು, ಬಸವನ ಬಾಗೇವಾಡಿಯ ಹಿರಿಯ ಮುಖಂಡರು, ಪಿಕಾರ್ಡ್ ಬ್ಯಾಂಕಿನ ಅಧ್ಯಕ್ಷರು, ರಾಜಕೀಯ ಗುರುಗಳಾಗಿರುವ ಶ್ರೀ ಈರಣ್ಣ ಪಟ್ಟಣಶೆಟ್ಟಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಜೊತೆಗೆ ತಾಲೂಕಿನ ದಕ್ಷ ಅಧಿಕಾರಿಗಳು, ಡಿವೈಎಸ್ಪಿ ಅವರು ಆಗಿರುವ ಮಲ್ಲಪ್ಪ ನಂದಗಾವಿ ಸಾಹೇಬರವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ
ಮೋಸ್ಟ್ಲಿ ನನಗನ್ಸಿದ ಮಟ್ಟಿಗೆ ಜಾತ್ರೆ ಅಲ್ಲಿ ಆಗೋದ್ರಿಂದ ಈ ಬಲೂನ್ ಗಿಲೂನ್ ಎಲ್ಲ ಮಾರಕ್ ಬರೋರು ಸ್ವಲ್ಪ ಸಿಟಿ ತುಂಬಾ ಆಗ್ಬಿಟ್ಟಿರ್ತಾರೆ. ಸೊ ಅದರಿಂದನೂ ಸ್ವಲ್ಪ ಟ್ರಾಫಿಕ್ ಆಗೋ ತೊಂದರೆ ಇರ್ತೈತೆ. ಅದನ್ನೊಂದು ನಾವು ಆದಷ್ಟು ಜನ ಆ ಕಡೆ ಹೋಗಿದಾರ ಈಗ ಅಲ್ಲಿ, ಯಾಕಂದ್ರೆ ನನ್ಗನ್ಸಿದ ಮಟ್ಟಿಗೆ ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಜನ ಆದ್ರೆ ಎಪ್ಪತ್ತು ಪರ್ಸೆಂಟ್ ಜನ ಅಲ್ಲಿ ಇರ್ತಾರೆ. ಎಸ್ಪೆಷಲಿ ಅದೇನು ನಮ್ದು ಎರಡನೇ ದಿವಸ ಮೂರನೇ ದಿವಸ ಅದು ಇರ್ತೈತಿ. ಆಮೇಲೆ ಉಳಿದ ಕುಸ್ತಿ ಅಂತೂ ಲಾಸ್ಟ್ ಟೈಮ್ ಬಹಳ ಚೆನ್ನಾಗಿ ಮಾಡಿದ್ರಿ. ಮದ್ದು ಸುಡೋದು.
ಮಹೋತ್ಸವದಲ್ಲಿ ನಮ್ಮ ಬಸವ ಭಕ್ತರು ಬಂದಂಥ ಸಮಯದಲ್ಲಿ, ಜಾತ್ರೆ ನಡೆಯುವಂಥ ಸಮಯದಲ್ಲಿ, ಪ್ರತಿಯೊಂದು ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಪ್ರತಿಯೊಬ್ಬರ ಸಹಾಯ ಸಹಕಾರ ಇರಬೇಕು ಅನ್ನುವಂಥ ಮಾತುಗಳನ್ನ ಇಲ್ಲಿ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಹಿರಿಯರು ಮಾತನಾಡಿದ್ದಾರೆ. ಒಟ್ಟಾರೆ ಬಸವೇಶ್ವರ ಜಾತ್ರೆ ಯಾವಾಗಲೂ ಕೂಡ ಶಾಂತಿಯುತವಾಗಿ ಮತ್ತು ಅಷ್ಟೇ ವೈಭವದಿಂದ ನಡ್ಕೊಂಡು ಬಂದಂತಹ ಜಾತ್ರೆ. ಈ ಜಾತ್ರೆ ಅದನ್ನ ಯಾವಾಗಲೂ ಕೂಡ ತನ್ನ ಗೌರವವನ್ನು ಮತ್ತು ತನ್ನ ವ್ಯವಸ್ಥಿತವಾದಂತಹ ಯಾವುದೇ ಕಾರಣಕ್ಕೂ ಧಕ್ಕೆ ಬಾರದ ಹಾಗೆ ನೋಡಿಕೊಳ್ಳುವಂಥದ್ದು ನಮ್ಮ ಊರಿನ ಹಿರಿಯರೆಲ್ಲರೂ ಕೂಡ ಮಾಡ್ತಾ ಬಂದಿದ್ದಾರೆ. ಪ್ರತಿಯೊಬ್ಬರು ಕೂಡ ಒಬ್ಬ ಕಾರ್ಯಕರ್ತರಾಗಿ ಈ ಜಾತ್ರೆಯಲ್ಲಿ ಎಲ್ಲೂ ಕೂಡ ಅಹಿತ ಘಟನೆ ನಡೆದ ಹಾಗೆ ಪ್ರತಿಯೊಬ್ಬರು ಕೂಡ ಗಮನಿಸ್ತಾ ಹೋಗಿ ಅವರು ಈ ಜಾತ್ರೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಬಂದಿದ್ದಾರೆ. ನಮ್ಮ ಜೊತೆಗೆ ಅದಕ್ಕೆ ಅತ್ಯಂತ ಸಹಕಾರ ಕೊಟ್ಟಂತವರು ನಮ್ಮ ಈ ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯರು, ಜೊತೆಗೆ ಅದ್ರ ಜೊತೆಗೆ ಎಲ್ಲರೂ ಕೂಡ ಇಲಾಖೆಯ ಎಲ್ಲ ನಮ್ಮ ಸ್ಥಳೀಯ ಇಲಾಖೆಯವರೆಲ್ಲರೂ ಕೂಡ ನಮ್ಮ ತಹಶೀಲ್ದಾರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅದಕ್ಕೆ ಸಹಕಾರ ಕೊಟ್ಟು ನಮ್ಮ ಜಾತ್ರೆ ಬಹಳ ಚೆನ್ನಾಗಿ ಶಾಂತಿಯುತವಾಗಿ ಮತ್ತು ಅಷ್ಟೇ ವೈಭವದಿಂದ ಆಗುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಸಹಕಾರ ಕೊಡ್ತೀರಿ, ಕೊಡ್ತಾ ಬಂದಿರಿ, ಮುಂದೆನೂ ಕೊಡ್ತೀರಿ ಅನ್ನುವಂಥ ಮಾತನ್ನು ಕೂಡ ಹೇಳಿ.
ಜಾತ್ರಾ ಕಮಿಟಿ ಇರ್ತೈತಿ, ಆ ಕಮಿಟಿ ಸದಸ್ಯರಿಗೂ ಸಹಿತ ನಾವು ಟೋಪಿಗೆಯನ್ನು ಕೊಡ್ಲಿ, ಅವ್ರಿಗೆ ಯಾವುದೇ ಒಂದು ವಸ್ತ್ರವನ್ನು ಕೊಡ್ಲಿ, ಇವರೆಲ್ಲ ಜಾತ್ರೆ ಜವಾಬ್ದಾರಿ ಅದಾರಂತ ಅಂದ್ರೂ ಸಹ ತಮ್ಮ ಅಧಿಕಾರಿ ಬಂಧುಗಳಿಗೆ ಗೊತ್ತಾಗಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ನಾವು ಜಾತ್ರೆ ಅಚ್ಚುಕಟ್ಟಾಗಿ ಮಾಡ್ಬೇಕು. ಅಂದ್ರೆ ಏನು ಬಸವೇಶ್ವರದ ಒಂದು ಸಿಂಬಲ್ ನಮ್ಮ ಮೈ ಮ್ಯಾಗಿತ್ತಂದ್ರ ಇವ್ರು ಜಾತ್ರೆ ಹೊತ್ಕೊಂಡ್ ಮಾಡ್ತಾರಪ್ಪ ಅನ್ನೋದು ಗೊತ್ತಾಕೈತಿ. ಅಂತ ಒಂದು ವ್ಯವಸ್ಥೆ ಸಹಿತ ನಾವು ಜಾತ್ರಾ ಕಮಿಟಿಯಿಂದ ಮಾಡ್ತೇವೆ. ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆಯಲ್ಲಿ ಇರಬೇಕು. ಈಗಾಗಲೇ ತಗೊಂಡಂತ ಎಲ್ಲ ಅಧಿಕಾರಿ ಬಂಧುಗಳು ನಾವು ಹೇಳಿದಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾರೆ ಅನ್ನೋ ಆತ್ಮವಿಶ್ವಾಸ ನಮ್ಮಲ್ಲಿ ಐತಿ. ಆದ್ರೂ ಕರೆದು ಎರಡು ಮಾತು ಹೇಳಿದಾಗ ನಮ್ಮ ಜೊತೆ ತಾವು ಸಹ ಸಹಕಾರ ಕೊಡ್ತೀನಿ ಅನ್ನೋಂಥ ಆತ್ಮವಿಶ್ವಾಸ ಇಟ್ಕೊಂಡು ಇವತ್ತಿನ ದಿವಸ ಈ ಸಭೆಗೆ ಕರೆಸಿ ಈ ಸಭೆಯ ಮಹತ್ವವನ್ನು ತಮಗೂ ಹಂಚಿಕೊಂಡಾಗಿದೆ. ನಾವು ಅದನ್ನ ಏನ್ ಮಾಡ್ಬೇಕನ್ನೋದು ಮಾನ್ಯ ಅಧಿಕಾರಿ ಬಂಧುಗಳು ಹೇಳಿದಾಗ ಅದಕ್ಕೂ ಸಹ ನಾವು ಸಹಕಾರ ಕೊಡುವಂತ ಕೆಲಸ ಮಾಡಿ ಈ ನಾಳೆ ನಡೆಯುವ ಜಾತ್ರೆ ವಿಜೃಂಭಣೆಯಿಂದ ನಾವು ಮೊದಲು ಮೂರು ವರ್ಷದವರೆಗೆ ಮೂರು ದಿನಗಳವರೆಗೆ ಜಾತ್ರೆ ಮಾಡ್ತಿದ್ದೆ. ಮತ್ತೆ ನಮ್ಮ ಜಾತ್ರೆ ಇನ್ನೂ ಕಡಿಮೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಐದು ದಿನಗಳವರೆಗೆ ಜಾತ್ರೆ ಮಾಡುವಂತ ಸಮಯದಲ್ಲಿ ಈ ಜಾತ್ರೆ ಹತ್ತು ದಿನಗಳವರೆಗೆ ನಡೆಯುವಂತ ಒಂದು ವ್ಯವಸ್ಥೆ ಆಗಿಬಿಟ್ಟೈತೆ. ನಾವು ಐದು ದಿವಸ ಮಾಡಿದ್ರೆ ಮತ್ತೆ ಐದು ದಿವಸ ಎಕ್ಸ್ಟೆನ್ಷನ್ ಸಾರ್ವಜನಿಕರು ಮಾಡುವಂತ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಊರಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ಬಸವನ ಬಾಗೇವಾಡಿ ಭಕ್ತ ಸಮೂಹ ಕೊಡ್ತಾ ಇದೆ. ನಾವು ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಅಪ್ಪ ಬಸವಣ್ಣನ ಆಶೀರ್ವಾದ ನಮ್ಮ ಹಿಂದೆ ಸದಾ ಇದೆ. ಆ ಜಾತ್ರೆ ವರ್ಷ ವರ್ಷಕ್ಕೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳಕು ಬರ್ತಾ ಇದೆ. ಆ ಜಾತ್ರೆಗೆ ಒಂದು ಮೆರುಗು ಬರುವಂತಹ ಕೆಲಸವನ್ನು ನಾವಿದ್ದಂತ ಎಲ್ಲ ಸಮಸ್ಯೆಗಳು ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತೇವೆ. ಅಂದಾಗ ಮಾತ್ರ ಜಾತ್ರೆ ಕ್ಷೇತ್ರಗಳಲ್ಲಿ ಯಾವುದೂ ಅಹಿತಕರ ಆಗಂಗಿಲ್ಲ. ಕೆಲವೊಬ್ಬರು.